Harida honalu, ushanavarathnaram ರವರ kadambari. ನಿರ್ಮಲಾ ಸೀರೆ ಬದಲಿಸುತ್ತಿರುವಾಗ ಅನಂತನ ಗಡಸು ದನಿ ಕೇಳಿಸಿತು. ಯಾಕೋ ಇಷ್ಟೊತ್ತು, ಎಲ್ಲಿಗೆ ಹೋಗಿದ್ದೆ? ಅಜಯನ ಧ್ವನಿ ಸಮುದ್ರದಷ್ಟು ಗಂಭೀರವಾಗಿತ್ತು. ಇನ್ನೆಲ್ಲಿಗೆ ಹೋಗ್ತಾನೆ ಗೊತ್ತಿಲ್ವಾ? ರಾಸ್ಕಲ್, ಎಷ್ಟೊತ್ತಿಗೋ ಬರೋದು? ಹೊಸ್ದಾಗ್ ಬಂದಿರೋ ನಿರ್ಮಲಂಗೆ ಮಸ್ಕ ಹೊಡೆದು ನನ್ನ ಸ್ಕೂಟರ್ ಎತ್ಕೊಂಡೋದವನು ಈಗ ಬರ್ತಾ ಇದ್ಯಾ? ಅಶೋಕ ಅಮರೇಶನ ಕೆನ್ನೆಗೆ ಒಡೆಯುವುದಕ್ಕೂ ನಿರ್ಮಲಾ ರೂಮಿನಿಂದ ಹೊರಬರುವುದಕ್ಕೂ ಸರಿಯಾಯಿತು. ನಿರ್ಮಲಾ ಗಂಡನತ್ತ ಧಾವಿಸಿ ಅವನಿಗೂ ಅಮರೇಶನಿಗೂ ಮಧ್ಯೆ ನಿಂತಳು. ಅವನ್ ಮುಟ್ಟಿದ್ರೆ ನನ್ನಾಣೆ. ಅವಳ ಕಣ್ಣು ಕಿಡಿಕಾರುತ್ತಿದ್ವು. ಹೌದು, ನಾನೇ ನಿಮ್ಮನ್ನ ಒಪ್ಸಿ ಸ್ಕೂಟರ್ ತಗೊಂಡೋಗು ಅಂದೆ. ಏನು ಮಧ್ಯರಾತ್ರಿ ಬಂದ್ನಾ? ಈಗ ತಾನೇ ಬರ್ತಾ ಇರೋದು? ನಾಲ್ಕು ಜನ ಅಣ್ಣ ತಮ್ಮಂದ್ರು ಅವನನ್ನ ಬೈಯೋದು ಒಡೆಯೋದು ಬಲೆ. ನೀವೆಲ್ಲ ಓದಿ ವಿದ್ಯಾಬುದ್ಧಿ ಕಲ್ತು ಬಹಳ ಚೆನ್ನಾಗಿ ನಡ್ಕೋತೀರಿ. ಎಳೆ ಮಗುನ ಎದುರಿಸಿ ಬೆದರಿಸಿ ಇಟ್ಕೊಳ್ಳೋ ಹಾಗೆ ಇಟ್ಕೋತೀರಲ್ಲ. ನಿರ್ಮಲಾ ಕಣ್ಣುಗಳು ತೀಕ್ಷ್ಣವಾದವು. ಅಶೋಕ ಗುಡುಗಿದ. ನೀನು ಸುಮ್ನಿರು, ನಾವು ನಾವು ಅಣ್ಣ ತಮ್ಮಂದಿರ ಮಧ್ಯೆ ಬರ್ಬೇಡ. ನಾನು ಬರೋದೆ, ನನ್ನ ಮೈದುನನ ವಿಷಯದಲ್ಲಿ ನಾನು ಮಾತಾಡೋದೆ. ನಿರ್ಮಲಾ ಖಾರವಾಗಿಯೇ ಹೇಳಿದ್ಲು. ಅನಂತ ಮಧ್ಯೆ ಬಾಯಿ ಹಾಕಿದನು. ಸಾಕು ಅಶೋಕ್, ವಿಷಯ ತುಂಬ ಬೆಳೆಸ್ಬೇಡ, ಆಯ್ತಲ್ಲ, ಇನ್ನು ಊಟಕ್ಕೆ ನಡೀರಿ. ಎಲ್ಲರೂ ಎದ್ದು ಹೋದ್ರು. ಅಮರೇಶ ನಿಂತಿದ್ದನು. ಅಶೋಕ ಒಡೆದ ಕೆನ್ನೆ ಕೆಂಪಾಗಿತ್ತು. ಅವನ ಕಣ್ಣುಗಳು ಕಿಡಿಕಾರುತ್ತಿದ್ವು. ನಿರ್ಮಲಳ ಕಣ್ಣುಗಳು ಅನಿದುಂಬಿದ್ದವು. ಪ್ಲೀಸ್ ಅಮರೇಶ್, ಅವರೆಲ್ಲರಿಗೂ ಬೇಡದ ಹಾಗೆ ಯಾಕೆ ನಡ್ಕೋತೀರಿ? ಇಲ್ಲ ಅದ್ಕೆ, ಇವ್ರ ಕೈ ಕೆಳಗೆ ಇರೋದ್ರಿಂದಾನೆ ಇದೆಲ್ಲ. ನಾನು ನನ್ನ ಪಾಡಿಗೆ ಸಂಪಾದನೆ ಮಾಡ್ತಾ ಇದ್ದಿದ್ರೆ ನನ್ನ ಯಾರೂ ಮಾತಾಡ್ತಾ ಇರಲಿಲ್ಲ. ಇವರೇ ಏನ್ ಬೇಕಾದ್ರೂ ಮಾಡ್ಬೋದು, ನಾನು ಏನು ಮಾಡಬಾರ್ದು. ನಾನು ಈ ಮನೇಲಿರಲ್ಲ ಅತ್ಗೆ, ಹೊಟ್ಟೆಗಿಲ್ದೆ ಸತ್ರು ಪರವಾಗಿಲ್ಲ. ಅಮರೇಶ ಆವೇಶದಿಂದ ಹೇಳ್ದಾಗ ನಿರ್ಮಲಾ ಅವನ ಕೈ ಹಿಡಿದು ಹೇಳಿದ್ಲು. ನೋಡಿ, ನೀವೀಗ ಹೊರಟೋದ್ರೆ ಎಲ್ರೂ ನನ್ನೇ ಆಟ್ಕೋತಾರೆ, ಅದ್ಕೆ ಬಂದ್ಲು ಮೈದುನನ್ನ ಓಡಿಸಿದ್ಲು ಅಂತ. ಒಳಗಿನಿಂದಲೇ ಅವರ ಮಾತನ್ನು ಆಲಿಸುತ್ತಿದ್ದ ಅರವಿಂದ ಬಂದು ಅಮರೇಶನ ಭುಜದ ಸುತ್ತ ಕೈ ಹಾಕಿ ಕರೆದುಕೊಂಡು ಹೋದನು. ಇಲ್ಬಾ, ಒಂದ್ ಮಾತು ಹೇಳ್ತೀನಿ, ನೀವು ಹೋಗಿ ಅದ್ಕೆ. ಬಂದಿನಾನೇ ಅಶೋಕ, ನೀವು ನಮ್ಗಳ ವಿಚಾರಕ್ಕೆ ಜಗಳ ಆಡೋದು ಬೇಡ. Please let us forget it. Nirmala ಅರೆಕ್ಷಣ ಅಲ್ಲೇ ನಿಂತು ಅನಂತರ ತನ್ನ ಕೊಠಡಿಗೆ ಹೋದ್ಲು. ಅಶೋಕ ಕಿಟಕಿಯಿಂದ ಹೊರಗೆ ನೋಡುತ್ತಾ ನಿಂತಿದ್ದನು. ನಿರ್ಮಲಾ ಒಳಗೆ ಬಂದಾಗ ಅವಳ ಕಾಲಿನ ಕಾಲುಂಗುರದ ಸದ್ದು ಕೇಳಿ ಹಿಂತಿರುಗಿ ನೋಡಿದನು. ಅವಳು ಅವನತ್ತ ನೋಡದೆ ಪುಸ್ತಕವೊಂದನ್ನ ಕೈಗೆ ತೆಗೆದುಕೊಂಡಾಗ ಮೆಲ್ಲಗೆ ಕರೆದನು. ನಿಮ್ಮಿ, ಬಾಯಿಲ್ಲಿ. ನಿರ್ಮಲಾ ಉತ್ತರಿಸಲಿಲ್ಲ. ಬೇಕಾಗಿಯೇ ಪುಸ್ತಕದ ಹಿಂದೆ ಮುಖ ಮರೆ ಮಾಡಿದ್ಲು. ಅಶೋಕನೇ ಅವಳ ಬಳಿಗೆ ಬಂದು ಭುಜದ ಮೇಲೆ ಕೈ ಇಟ್ಟಾಗ ನಿರ್ಮಲಾ ಅವನ ಕೈ ಹಿಂದೆ ತಳ್ಳಿದ್ಲು. ನಿಮ್ಮು ಪ್ಲೀಸ್. ಅಶೋಕ ಬಲವಂತದಿಂದ ಅವಳ ಮುಖವನ್ನೆತ್ತಿದಾಗ ಕೆನ್ನೆ ಎರಡರ ಮೇಲೆ ಕಂಬನಿ ಇತ್ತು. ಹಾಗೆಯೇ ಅವಳ ಮುಖವನ್ನು ಎದೆಗಪ್ಪಿದ. ಸಾರಿ ಚಿನ್ನ, ಸಾರಿ. ಇನ್ನೊಂದ್ಸಲ ಖಂಡಿತ ಅಮರೇಶನ್ ತಂಟೆಗೆ ನಾನು ಹೋಗೋದಿಲ್ಲ, ನಿನ್ನಾಣೆ, ನನ್ನ ಕ್ಷಮಿಸು.
ಒಂಬತ್ತು ಗಂಟೆಗೆ ಎಲ್ಲರೂ ಊಟಕ್ಕೆ ಕುಳಿತಾಗ ಏನೂ ನಡೆಯಲೇ ಇಲ್ಲವೆನ್ನುವ ಹಾಗಿತ್ತು. ಪದ್ದಮ್ಮ ಬಡಿಸುತ್ತಿದ್ದಾಗ ಅರವಿಂದ ಹಾಸ್ಯದ ಚಟಾಕಿ ಹಾರಿಸಿದ. ಏನ್ ಪದ್ದಮ್ಮ, ಸಾಯಿಗೆ ಸ್ವಲ್ಪ ಖಾರ ಜಾಸ್ತಿ, ಇವತ್ತು ನಿಮ್ಗೆ ಯಾರ ಮೇಲೆ ಕೋಪ ಜಾಸ್ತಿ? ನನ್ ಮೇಲೆ ಇರಬೇಕು, ನಿರ್ಮಲಾ ಹೇಳಿದಾಗ ಎಲ್ಲರೂ ನಕ್ಕರು. ವಾತಾವರಣ ತಿಳಿಯಾಗಿ ಹೋಯಿತು. ಊಟ ಮುಗಿಸಿ ಕೈ ತೊಳೆಯಲು ಎಲ್ಲರೂ ಎದ್ದಾಗ ಅಮರೇಶ ಇನ್ನೂ ಬೆರಳು ನೆಕ್ಕುತ್ತಿದ್ದನು. ಎಲ್ಲರೂ ಕೈ ತೊಳೆದಾದ್ಮೇಲೆ ಕೊನೆಯಲ್ಲಿ ನಿಧಾನವಾಗಿ ಎದ್ದು ಬಂದಾಗ ಆಗ ತಾನೇ ಕೈ ತೊಳೆದುಕೊಂಡು ಒರೆಸಿಕೊಳ್ಳುತ್ತಿದ್ದ ನಿರ್ಮಲ ಬಳಿ ಬಂದನು. ಅದ್ಕೆ ತುಂಬ ಸಾರಿ, ಇಂಥ ಅನಾಹುತ ಆಗದೇ ಇರೋ ಹಾಗೆ ಎಚ್ಚರ ತಗೋತೀನಿ, ಏಕವಚನದಲ್ಲೇ ಮಾತಾಡ್ಸಿ. ಅವನ ದನಿಯಲ್ಲಿ ದೈನ್ಯತೆ ಇತ್ತು. ಅದೆಲ್ಲ ಈಗ ಯಾಕೆ ಅಮರೇಶ್, ಹೋಗು, ಒಳ್ಳೆ ಮನಸ್ಸಿಂದ ನಿದ್ದೆ ಮಾಡು, ಗುಡ್ ನೈಟ್ ನಿರ್ಮಲ ಹೇಳಿದಾಗ ಅಶೋಕನ ಕಣ್ಣುಗಳು ಬಾರದ ಕಂಬನಿಯಿಂದ ತುಂಬಿದವು. ಅದಕ್ಕೆ ನಿಮ್ಮನ್ನು ಕಂಡ್ರೆ ನನಗೆ ತುಂಬ ಇಷ್ಟ. ಅಶೋಕನು ಅವರ ಜೊತೆ ಸೇರಿದನು. ಏನು ಅದಕ್ಕೆ ಮೈದುನನ ಕಾನ್ಫರೆನ್ಸ್? ಅಮರೇಶನ್ಗೆ ನನ್ ಕಂಡ್ರೆ ತುಂಬ ಇಷ್ಟ ಅಂತೆ ನಿರ್ಮಲ ಹೇಳಿದಾಗ ಅಶೋಕ ಮೃದುವಾಗಿ ನಕ್ಕು ಅಮರೇಶನ ತಲೆ ತಡವಿದನು. ನೀನು ಒಂದೊಂದ್ಸಲ ರೇಗಿಸ್ಬಿಡ್ತೀಯ ಅಂದು ಅಶೋಕನ ತೋಳ್ತೆಕ್ಕೆಯಲ್ಲಿ ಮಲಗಿದ್ದ ನಿರ್ಮಲಾಳಿಗೆ ಮನಸ್ಸೇಕೋ ನಲಿವಿನಿಂದ ಅರಳಿ ಹೂವಾಗಿತ್ತು. ಅಶೋಕ ಮೂರು ದಿನಗಳ ರಜೆ ಹಾಕಿದ್ರಿಂದ ಎಲ್ಲರೂ ಹೊರಗೆ ಕೆಲಸಕ್ಕೆ ಹೊರಟು ಹೋದಾಗ ಬೇಸರವೆನಿಸಲಿಲ್ಲ. ಅಮರೇಶ ಕಾಲೇಜ್ಗೆ ಹೊರಟಾಗ ನಿರ್ಮಲಳಿಗೆ ಹೇಳದೆ ಹೋಗುತ್ತಿರಲಿಲ್ಲ. ಆದರೆ ಅಶೋಕನ ರಜಾ ಮುಗಿದು ಆಫೀಸ್ಗೆ ಹೊರಟಾಗ ಅವಳಿಗೆ ಮಂಕು ಬಡಿಯಿತು. ಬೆಳಿಗ್ಗೆ ಅಜಯ್ ಎಂಟು ಗಂಟೆಗೆ ತಿಂಡಿ ತಿಂದು ಹೊರಟು ಹೋಗ್ತಿದ್ದನು. ಒಂಬತ್ತೂವರೆ ಗಂಟೆಗೆ ಕ್ಯಾರಿಯರ್ ಕಳುಹಿಸಲಾಗ್ತಿತ್ತು. ಅರವಿಂದ ಅಮರೇಶ ಒಂಬತ್ತುವರೆಗೆ ಊಟ ಮಾಡಿಕೊಂಡು ಕಾಲೇಜ್ಗೆ ಹೋಗ್ತಿದ್ರು. ಹತ್ತುವರೆಗೆ ಅಶೋಕ ಅನಂತ ಒಟ್ಟಿಗೆ ಊಟ ಮಾಡಿ ಆಫೀಸ್ಗೆ ಹೊರಟು ಹೋಗ್ತಿದ್ರು. ಎಂಟು ಗಂಟೆಗೆ ಕಾಫಿ ಕುಡಿದು ತಿಂಡಿ ತಿನ್ನುತ್ತಿದ್ದ ನಿರ್ಮಲಳಿಗೆ ಅಷ್ಟು ಬೇಗ ಊಟ ಸೇರ್ತಿರ್ಲಿಲ್ಲ. ಅವರೆಲ್ಲರೂ ಹೋದ್ಮೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ಮನೆಯ ಸುತ್ತಲಿದ್ದ ಸಣ್ಣ ಕೈತೋಟದಲ್ಲಿ ತಿರುಗಾಡಿ ಯಾವುದಾದ್ರೂ ಪುಸ್ತಕ ತಿರುವು ಹಾಕುತ್ತಾ ಕುಳಿತು ಹನ್ನೆರಡು ಗಂಟೆಗೆ ಊಟಕ್ಕೇಳುತ್ತಿದ್ಲು. ಪದ್ದಮ್ಮ ಅವಳಿಗೆ ಬಡಿಸಿ ತಾವು ಊಟ ಮಾಡುತ್ತಿದ್ರು. ಮತ್ತೆ ಅಮರೇಶ ಸಂಜೆ ನಾಲ್ಕು ಗಂಟೆಗೆ ಬರುವ ವೇಳೆಗೆ ಕಾಫಿ ತಿಂಡಿ ಸಿದ್ಧವಾಗ್ತಿತ್ತು. ಅರವಿಂದ, ಅಶೋಕ, ಅನಂತ, ಅಜಯ್ ಸಂಜೆ ಐದು ಗಂಟೆಗೆ ಬರುತ್ತಿದ್ರು. ನಿರ್ಮಲಾ ಮಧ್ಯಾಹ್ನ ನಿದ್ದೆ ಮಾಡಿ ಕಾಲ ತಳ್ಳುತ್ತಿದ್ಲು. ಅಶೋಕ ಬರುವ ವೇಳೆಗೆ ಅಲಂಕರಿಸಿಕೊಂಡು ಸಿದ್ಧವಾಗುತ್ತಿದ್ಲು. ಅವನ ಕಾಫಿ ತಿಂಡಿ ಆದ್ಮೇಲೆ ಇಬ್ಬರು ಎಲ್ಲಾದರೂ ಹೊರಡುತ್ತಿದ್ರು. ರಾತ್ರಿ ಒಂಬತ್ತು ಗಂಟೆಗೆ ಊಟ. ಇದು ದಿನನಿತ್ಯದ ಕಾರ್ಯಕ್ರಮವಾಗಿತ್ತು. ಎರಡು ದಿನಗಳು ಕಳೆಯುವಷ್ಟರಲ್ಲಿ ನಿರ್ಮಲಳಿಗೆ ಮೈಭಾರವೆನಿಸಿತು. ತಿಂದು ಕೂತು ಮಲಗಿ ಬೇಸರವೆನಿಸಿತು. ಮನೆಯಲ್ಲಿ ಹುಡುಕಿದ್ರೂ ಕೆಲಸವಿಲ್ಲ. ಶಿವಮ್ಮ, ಪದ್ದಮ್ಮ ಎಲ್ಲ ಕೆಲಸ ಮಾಡುತ್ತಿದ್ರು. ಗಂಡಸರು ಅವರವರ ಕೆಲಸ ಮಾಡಿಕೊಳ್ಳುತ್ತಿದ್ರು. ಬೇಸರವಾದಾಗ ಅಡಿಗೆ ಮನೆಯಲ್ಲಿ ಪದ್ದಮ್ಮನೊಡನೆ ಹರಡುತ್ತಿದ್ಲು. ಅವರು ಅವಳ ಕೈಯಲ್ಲಿ ಮಡಿಯೆಂದು ಯಾವ ಕೆಲಸವನ್ನ ಮಾಡಿಸುತ್ತಿರಲಿಲ್ಲ. ಅಂದು ಅಶೋಕ ಸಂಜೆ ಬಂದಾಗ ನಿರ್ಮಲಾ ಗೊಣಗಿದ್ಲು.
ಏನ್ರಿ, ನಾನು ಸಣ್ಣಗೆ ತೆಳ್ಳಗೆ ಇದ್ರೆ ಇಷ್ಟನೋ ಇಲ್ಲ ಅಂಡೆ ದಪ್ಪಕ್ಕಿದ್ರೆ ಇಷ್ಟನೋ ನಿಮ್ಗೆ? ನೀನು ಹೇಗಿದ್ರೂ ಇಷ್ಟ ನನಗೆ, ಅಶೋಕ ಹೇಳಿದಾಗ ನಿರ್ಮಲಾ ಕೆನ್ನೆ ಯೋಧಿಸಿದ್ಲು. ಹೋಗ್ರಿ, ನಿಮ್ಗೆಲ್ಲಾನು ತಮಾಷೆ. ನಾನು ಹೀಗೆ ದಿನ ತಿನ್ನೋದು ಸುಮ್ಮನೆ ಕುತ್ಕೊಳ್ಳೋದು ಮಾಡ್ತಾ ಇದ್ರೆ ನಾನು ಬಲೂನ್ ಹಾಗೆ ಊದ್ಬಿಡ್ತೀನಿ. ನಂಗೇನಾದ್ರೂ ಕೆಲಸ ಬೇಕಲ್ಲ. ನಾನ್ ಕೆಲಸ ಕೊಡ್ಲಾ? ಅಶೋಕ ಅವಳ ಕಡೆ ಆಸೆಯಿಂದ ನೋಡಿದಾಗ ನಿರ್ಮಲಾ ಸಿಡುಕಿದ್ಲು. ನಿಮ್ಗೊಂದೇ ಗೊತ್ತಿರೋದು ನೋಡಿ, ಮನೆಯಲ್ಲಿ ಬಾಗ್ಲಿಗೆ ಹಾಕಿರೋ ಪರ್ದೆಗಳೆಲ್ಲ ನಿಮ್ ವಯಸ್ಸಾಗಿದೆ. ಹೇಗಿದ್ರೂ ನನ್ನ ಹೊಲಿಗೆ ಮಿಷಿನ್ ತಂದಿದ್ದೀನಿ, ಬಟ್ಟೆ ತರೋಣ, ನಾನು ಹೊಸ ಕರ್ಟನ್ಸ್ ಹೊಲ್ದು ಹಾಕ್ತೀನಿ. ಅದೆಲ್ಲ ಹೋಮ್ ಡಿಪಾರ್ಟ್ಮೆಂಟು, ಅದಕ್ಕೆ ಅನಂತನ ಕೇಳಬೇಕು. ನಿರ್ಮಲಳಿಗೆ ಅಚ್ಚರಿಯಾಯಿತು. ಮನೆಗೆ ತಾನು ಪರ್ದೆ ಬಟ್ಟೆ ತಂದು ಹೊಲಿಯುವುದಕ್ಕೂ ಅನಂತನ ಅನುಮತಿ ಬೇಕೆ? ಏನಂದ್ರೆ ನೀವೇಳೋದು? ಪರ್ದೆಗೂ ಅದಕ್ಕೂ ಸಂಬಂಧ ಏನು? ಅವರಿಗೇನು ಗೊತ್ತು? ಆಗಲ್ಲ ನಿಮ್ಮಿ, ನಾವೆಲ್ಲ ತಮ್ಮಂದ್ರು ನಮ್ಮ ಕೈಗೆ ಖರ್ಚಿಗೆ ದುಡ್ಡಿಟ್ಕೊಂಡು ಮಿಕ್ಕೆಲ್ಲ ಹಣ ಅಣ್ಣನ ಕೈಲಿ ಕೊಟ್ಬಿಡ್ತೀವಿ. ಮನೆ ಹಣಕಾಸು ಖರ್ಚು ಎಲ್ಲ ಅವನೇ ನೋಡ್ಕೊಳ್ಳೋದು. ಖರ್ಚಾಗಿ ಮಿಕ್ಕಿದ ದುಡ್ಡು ಏನ್ ಮಾಡ್ತಾರೆ? ನಿರ್ಮಲಾ ಅನುಮಾನಿಸುತ್ತಾ ಕೇಳಿದಾಗ ಅಶೋಕ ತಲೆಯಲ್ಲಾಡಿಸಿದನು. ಅದನ್ನ ನಾವ್ಯಾರೂ ಕೇಳೋಕ್ಕೋಗಲ್ಲ. ಮನೆ ಸಾಮಾನಿನ ಖರ್ಚು, ಹಾಲು ಮೊಸರು, ಕೆಲಸದವರ ಸಂಬಳ, ಅಮರೇಶನ ಓದು ಎಲ್ಲ ಆಗ್ಬೇಕಲ್ಲ. ನಿರ್ಮಲಾಳಿಗೆ ಅದು ಸರಿ ಬರಲಿಲ್ಲ. ಇಲ್ನೋಡಿ, ಪರ್ದೆಗೆ ದುಡ್ಡು ನೀವು ಕೊಡೋ ಹಾಗಿದ್ರೆ ಕೊಡಿ, ಇಲ್ದಿದ್ರೆ ನಾನು ಕೇಳೋಕ್ಕೋಗಲ್ಲ. ಏನ್ರಿ ಎಲ್ಲದಕ್ಕೂ ಅವ್ರನ್ನ ಕೇಳೋದು ಏನ್ ಚೆನ್ನ? ಅಶೋಕ ಮಾತು ಬೆಳೆಸ್ಲಿಲ್ಲ. ಅಂದು ರಾತ್ರಿ ಎಲ್ಲರೂ ಊಟಕ್ಕೆ ಕುಳಿತಿರುವಾಗ ಅಶೋಕ ಮಾತು ತೆಗೆದ. ಅಣ್ಣ, ಮನೆ ಪರ್ದೆಗಳೆಲ್ಲ ಹಳೇದಾಗಿ ಮಾಸ್ಲಾಗಿವೆ, ಬೇರೆ ಪರ್ದೆಗಳನ್ನ ತರಬೇಕು. ಯಾರಾದ್ರೂ ಬಂದ್ರೆ ಅಸಹ್ಯವಾಗಿರುತ್ತೆ. ಅನಂತ ತಲೆ ತಗ್ಗಿಸಿ ಊಟ ಮಾಡುತ್ತಿದ್ದ ನಿರ್ಮಲಳತ್ತ ದೀರ್ಘವಾಗಿ ನೋಡಿದನು. ಎಷ್ಟಾಗ್ಬೋದು ಪರ್ದೆ ಬಟ್ಟೆಗೆ? ನಂಗೊತ್ತಿಲ್ಲ, ಅವೆಲ್ಲ ಹೆಂಗಸರ ಬಾಬ್ತು, ಇದ್ದಾಳಲ್ಲ ಕೇಳು. ಅಶೋಕ ಹೇಳಿದಾಗ ನಿರ್ಮಲಾ ತಕ್ಷಣ ಉತ್ತರಿಸಲಿಲ್ಲ. ಬಟ್ಟೆ ತಂದ್ಕೊಟ್ರೆ ಬೇಕಾದ್ರೆ ಹೊಲಿದ್ಕೊಡ್ತೀನಿ. ಮಾರನೆಯ ದಿನ ಅನಂತ ಐನೂರು ರೂಪಾಯಿಗಳನ್ನ ನಿರ್ಮಲಾ ಕೈಗಿತ್ತನು. ನೀನೇ ಹೋಗಿ ಬಟ್ಟೆ ಕೊಂಡ್ಕೊಂಡ್ಬಾ. ನಿರ್ಮಲಾ ನಿರುತ್ತರಳಾಗಿ ನಿಂತರೂ ಅಸಮಾಧಾನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಅಂದು ಸಂಜೆ ಅಶೋಕನ ಜೊತೆ ಸ್ಕೂಟರ್ನಲ್ಲಿ ಹೋಗಿ ಮನೆ ಗೋಡೆಗಳಿಗೊಪ್ಪುವ ಬಣ್ಣ ಬಣ್ಣದ ಹೂಗಳಿದ್ದ ಪರದೆಯ ಬಟ್ಟೆಯನ್ನ ಕೊಂಡುಕೊಂಡ್ಲು. ಬಟ್ಟೆಯ ಖರೀದಿಗೆ ತಗುಲಿದ ಖರ್ಚಿನ ಬಿಲ್ಲನ್ನ ಕೈಯಲ್ಲಿ ಭದ್ರವಾಗಿ ಹಿಡಿದಾಗ ಅಶೋಕ ಗೊಣಗಿದನು. ಅದನ್ಯಾಕೆ ಅಷ್ಟು ಭದ್ರವಾಗಿಟ್ಕೋತಿ? ಎಷ್ಟು ಖರ್ಚಾಯ್ತು ಅಂತ ನಿಮ್ಮಣ್ಣ ಕೇಳಿದ್ರೆ ಏನ್ ಮಾಡೋದು? ನಿರ್ಮಲಾ ಹೇಳಿದಾಗ ಅಶೋಕ ತಡೆದನು. ಬೇಡ ನಿಮ್ಮು, ಅವನು ಅಪಾರ್ಥ ಮಾಡ್ಕೋತಾನೆ. ಮಾಡ್ಕೊಳ್ಳಿ ಬಿಡಿ, ನಾನೇನು ಅಪಾರ್ಥ ಮಾಡ್ಕೊಳ್ಳಲ್ಲ ಏನಾದರೂ ಅಂದ್ರೆ. ಮನೆಗೆ ಬಂದು ಬಟ್ಟೆಗಾದ ಬಿಲ್ಲನ್ನು ಮಿಕ್ಕ ದುಡ್ಡನ್ನು ಅನಂತನ ಮುಂದಿಟ್ಟಾಗ ಅನಂತ ಅವಳನ್ನು ನೋಡಿ ನಸುನಕ್ಕನು. ಇದೆಲ್ಲ ಫಾರ್ಮಾಲಿಟೀಸ್ ಯಾಕೆ? ನಿರ್ಮಲಾ ಅವನಿಗೆ ಉತ್ತರ ಕೊಡುವ ಗೊಡವೆಗೆ ಹೋಗ್ಲಿಲ್ಲ. ಮುಂದುವರೆಯುವುದು.